ಬೆಳ್ಳಿ ಹೆಚ್ಚಾಗಿದ್ದಕ್ಕೆ ಕಾರಣ ಯಾರು? ಮೋದಿಯವರಂತೆ. ಅಮೇರಿಕಾದಲ್ಲಿ ಡಾಲರ್ ಬೆಲೆ ಹೆಚ್ಚಾಗಿದ್ದಕ್ಕೆ ಕಾರಣ ಮೋದಿಯವರಂತೆ. ನಿಮಗೇನಾದರೂ ಅಪ್ಪರ್ ಚೇಂಬರಲ್ಲಿ ಏನಾದರೂ ಮಸಾಲ ಇದೆಯಾ? ಅಪ್ಪರ್ ಚೇಂಬರ್ ಖಾಲಿ ಆದ ಇದ್ದಿದ್ರೆ ಪರವಾಗಿಲ್ಲ, ಅಲ್ಲಿ ಮಸಾಲೆನೇ ಇಲ್ಲ. ಆಯ್ತು, ನಾನೇ ತಮ್ಮನ್ನೊಂದು ಮಾತು ಕೇಳ್ತೇನೆ. ನೀವು ಐದು ಲಕ್ಷಕ್ಕೆ ಮೂರು ಎಕರೆ ಇಪ್ಪತ್ತು ಗುಂಟೆ ಜಾಗ ತಗೊಂಡಿದ್ರಲ್ಲ ಮೈಸೂರಿನಲ್ಲಿ, ನಿಮ್ಮ ಕುಟುಂಬದ ನಿಮ್ಮ ಪತ್ನಿಯವರಿಗೆ ಅವರ ಅಣ್ಣ ಐದು ಲಕ್ಷಕ್ಕೆ ತಗೊಂಡಿದ್ರಲ್ಲ, ಅದೆಂಗೆ ಅರವತ್ತೆರಡು ಕೋಟಿ ಹೆಂಗಾಯ್ತು? ಅಷ್ಟು ಬೆಲೆ ಹೆಂಗಾಗೋಯ್ತು? ಅದಕ್ಕೂ ಮೋದಿ ಕಾರಣನಾ? ಭೂಮಿ ಬೆಲೆ ಹೆಚ್ಚಿಬಿಟ್ಟಿದೆಯಲ್ಲ, ಅದಕ್ಕೆ ಮೋದಿ ಕಾರಣನಾ? ಖರ್ಗೆ ಅವರು ನೂರು ಕೋಟಿ ಜಾಗ ತಗೊಂಡ್ಬಿಟ್ಟಿದ್ರಲ್ಲ ಮೊನ್ನೆ, ವಾಪಸ್ ಕೊಟ್ರಲ್ಲ, ನೀವು ಹದಿನಾಲ್ಕು ಸೈಟು ವಾಪಸ್ ಕೊಟ್ರಲ್ಲ, ಇದಕ್ಕೆಲ್ಲ ಬೆಲೆ ಬಂದಿತ್ತಲ್ಲ, ಅದಕ್ಕೂ ಅದಕ್ಕೂ ಮೋದಿ ಮೋದಿ ಕಾರಣ ಅಲ್ವಾ? ಅದನ್ನ ಯಾಕೆ ಹೇಳಲಿಲ್ಲ ತಾವು? ಮಾನ್ಯ ಸಿದ್ದರಾಮಯ್ಯನವರೇ, ಮೋದಿಜಿಯವರು ಪ್ರಧಾನಮಂತ್ರಿ ಆಗಿರೋ ಕಾರಣದಿಂದ ಇಡೀ ದೇಶದ ಬೆಲೆನೇ ಹೆಚ್ಚಿದೆ. ಬರೀ ಈ ಬೆಲೆ ಅಲ್ಲ, ದೇಶದ ಬೆಲೆ ಪ್ರಪಂಚದಲ್ಲೇ ಹೆಚ್ಚಿದೆ. ಅದಕ್ಕೆ ಈಗ ನಾವು ಆರ್ಥಿಕ ವ್ಯವಸ್ಥೆಯಲ್ಲಿ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ನೀವು ಹೀಗೆ ಹೇಳ್ತಾ ಇರಿ, ನಾವು ಮೂರನೇ ಸ್ಥಾನಕ್ಕೆ, ನಾಲ್ಕು ಮೂರು ಎರಡನೇ ಸ್ಥಾನಕ್ಕೆ ಬರ್ತೀವಿ, ಮತ್ತೆ ಮೊದಲನೇ ಸ್ಥಾನಕ್ಕೂ ಬರ್ತೀವಿ. ಬೆಳ್ಳಿ ಹೆಚ್ಚಾಗಿದ್ದಕ್ಕೆ ಕಾರಣ ಯಾರು? ಮೋದಿಯವರಂತೆ. ಅಮೇರಿಕಾದಲ್ಲಿ ಡಾಲರ್ ಬೆಲೆ ಹೆಚ್ಚಾಗಿದ್ದಕ್ಕೆ ಕಾರಣ ಮೋದಿಯವರಂತೆ. ನಿಮಗೇನಾದರೂ ಅಪ್ಪರ್ ಚೇಂಬರಲ್ಲಿ ಏನಾದರೂ ಮಸಾಲ ಇದೆಯಾ? ಅಪ್ಪರ್ ಚೇಂಬರ್ ಖಾಲಿ ಆದ ಇದ್ದಿದ್ರೆ ಪರವಾಗಿಲ್ಲ, ಅಲ್ಲಿ ಮಸಾಲೆನೇ ಇಲ್ಲ. ಆಯ್ತು, ನಾನೇ ತಮ್ಮನ್ನೊಂದು ಮಾತು ಕೇಳ್ತೇನೆ. ನೀವು ಐದು ಲಕ್ಷಕ್ಕೆ ಮೂರು ಎಕರೆ ಇಪ್ಪತ್ತು ಗುಂಟೆ ಜಾಗ ತಗೊಂಡಿದ್ರಲ್ಲ ಮೈಸೂರಿನಲ್ಲಿ, ನಿಮ್ಮ ಕುಟುಂಬದ ನಿಮ್ಮ ಪತ್ನಿಯವರಿಗೆ ಅವರ ಅಣ್ಣ ಐದು ಲಕ್ಷಕ್ಕೆ ತಗೊಂಡಿದ್ರಲ್ಲ, ಅದೆಂಗೆ ಅರವತ್ತೆರಡು ಕೋಟಿ ಹೆಂಗಾಯ್ತು? ಅಷ್ಟು ಬೆಲೆ ಹೆಂಗಾಗೋಯ್ತು? ಅದಕ್ಕೂ ಮೋದಿ ಕಾರಣನಾ? ಭೂಮಿ ಬೆಲೆ ಹೆಚ್ಚಿಬಿಟ್ಟಿದೆಯಲ್ಲ, ಅದಕ್ಕೆ ಮೋದಿ ಕಾರಣನಾ? ಖರ್ಗೆ ಅವರು ನೂರು ಕೋಟಿ ಜಾಗ ತಗೊಂಡ್ಬಿಟ್ಟಿದ್ರಲ್ಲ ಮೊನ್ನೆ, ವಾಪಸ್ ಕೊಟ್ರಲ್ಲ, ನೀವು ಹದಿನಾಲ್ಕು ಸೈಟು ವಾಪಸ್ ಕೊಟ್ರಲ್ಲ, ಇದಕ್ಕೆಲ್ಲ ಬೆಲೆ ಬಂದಿತ್ತಲ್ಲ, ಅದಕ್ಕೂ ಅದಕ್ಕೂ ಮೋದಿ ಮೋದಿ ಕಾರಣ ಅಲ್ವಾ? ಅದನ್ನ ಯಾಕೆ ಹೇಳಲಿಲ್ಲ ತಾವು? ಮಾನ್ಯ ಸಿದ್ದರಾಮಯ್ಯನವರೇ, ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಿರೋ ಕಾರಣದಿಂದ ಇಡೀ ದೇಶದ ಬೆಲೆನೇ ಹೆಚ್ಚಿದೆ. ಬರೀ ಈ ಬೆಲೆ ಅಲ್ಲ, ದೇಶದ ಬೆಲೆ ಪ್ರಪಂಚದಲ್ಲೇ ಹೆಚ್ಚಿದೆ. ಅದಕ್ಕೆ ಈಗ ನಾವು ಆರ್ಥಿಕ ವ್ಯವಸ್ಥೆಯಲ್ಲಿ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ನೀವು ಹೀಗೆ ಹೇಳ್ತಾ ಇರಿ, ನಾವು ಮೂರನೇ ಸ್ಥಾನಕ್ಕೆ, ನಾಲ್ಕು ಮೂರು ಎರಡನೇ ಸ್ಥಾನಕ್ಕೆ ಬರ್ತೀವಿ, ಮತ್ತೆ ಮೊದಲನೇ ಸ್ಥಾನಕ್ಕೂ ಬರ್ತೀವಿ. ಬೆಳ್ಳಿ ಹೆಚ್ಚಾಗಿದ್ದಕ್ಕೆ ಕಾರಣ ಯಾರು? ಮೋದಿಯವರಂತೆ. ಅಮೇರಿಕಾದಲ್ಲಿ ಡಾಲರ್ ಬೆಲೆ ಹೆಚ್ಚಾಗಿದ್ದಕ್ಕೆ ಕಾರಣ ಮೋದಿಯವರಂತೆ. ನಿಮಗೇನಾದರೂ ಅಪ್ಪರ್ ಚೇಂಬರಲ್ಲಿ ಏನಾದರೂ ಮಸಾಲ ಇದೆಯಾ? ಅಪ್ಪರ್ ಚೇಂಬರ್ ಖಾಲಿ ಆದ ಇದ್ದಿದ್ರೆ ಪರವಾಗಿಲ್ಲ, ಅಲ್ಲಿ ಮಸಾಲೆನೇ ಇಲ್ಲ. ಆಯ್ತು, ನಾನೇ ತಮ್ಮನ್ನೊಂದು ಮಾತು ಕೇಳ್ತೇನೆ. ನೀವು ಐದು ಲಕ್ಷಕ್ಕೆ ಮೂರು ಎಕರೆ ಇಪ್ಪತ್ತು ಗುಂಟೆ ಜಾಗ ತಗೊಂಡಿದ್ರಲ್ಲ ಮೈಸೂರಿನಲ್ಲಿ, ನಿಮ್ಮ ಕುಟುಂಬದ ನಿಮ್ಮ ಪತ್ನಿಯವರಿಗೆ ಅವರ ಅಣ್ಣ ಐದು ಲಕ್ಷಕ್ಕೆ ತಗೊಂಡಿದ್ರಲ್ಲ, ಅದೆಂಗೆ ಅರವತ್ತೆರಡು ಕೋಟಿ ಹೆಂಗಾಯ್ತು? ಅಷ್ಟು ಬೆಲೆ ಹೆಂಗಾಗೋಯ್ತು? ಅದಕ್ಕೂ ಮೋದಿ ಕಾರಣನಾ? ಭೂಮಿ ಬೆಲೆ ಹೆಚ್ಚಿಬಿಟ್ಟಿದೆಯಲ್ಲ, ಅದಕ್ಕೆ ಮೋದಿ ಕಾರಣನಾ? ಖರ್ಗೆ ಅವರು ನೂರು ಕೋಟಿ ಜಾಗ ತಗೊಂಡ್ಬಿಟ್ಟಿದ್ರಲ್ಲ ಮೊನ್ನೆ, ವಾಪಸ್ ಕೊಟ್ರಲ್ಲ, ನೀವು ಹದಿನಾಲ್ಕು ಸೈಟು ವಾಪಸ್ ಕೊಟ್ರಲ್ಲ, ಇದಕ್ಕೆಲ್ಲ ಬೆಲೆ ಬಂದಿತ್ತಲ್ಲ, ಅದಕ್ಕೂ ಅದಕ್ಕೂ ಮೋದಿ ಮೋದಿ ಕಾರಣ ಅಲ್ವಾ? ಅದನ್ನ ಯಾಕೆ ಹೇಳಲಿಲ್ಲ ತಾವು?
ಮಾನ್ಯ ಸಿದ್ದರಾಮಯ್ಯನವರೇ, ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಿರೋ ಕಾರಣದಿಂದ ಇಡೀ ದೇಶದ ಬೆಲೆನೇ ಹೆಚ್ಚಿದೆ. ಬರೀ ಈ ಬೆಲೆ ಅಲ್ಲ, ದೇಶದ ಬೆಲೆ ಪ್ರಪಂಚದಲ್ಲೇ ಹೆಚ್ಚಿದೆ. ಅದಕ್ಕೆ ಈಗ ನಾವು ಆರ್ಥಿಕ ವ್ಯವಸ್ಥೆಯಲ್ಲಿ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ನೀವು ಹೀಗೆ ಹೇಳ್ತಾ ಇರಿ, ನಾವು ಮೂರನೇ ಸ್ಥಾನಕ್ಕೆ, ನಾಲ್ಕು ಮೂರು ಎರಡನೇ ಸ್ಥಾನಕ್ಕೆ ಬರ್ತೀವಿ, ಮತ್ತೆ ಮೊದಲನೇ ಸ್ಥಾನಕ್ಕೂ ಬರ್ತೀವಿ. ಬೆಳ್ಳಿ ಹೆಚ್ಚಾಗಿದ್ದಕ್ಕೆ ಕಾರಣ ಯಾರು? ಮೋದಿಯವರಂತೆ. ಅಮೇರಿಕಾದಲ್ಲಿ ಡಾಲರ್ ಬೆಲೆ ಹೆಚ್ಚಾಗಿದ್ದಕ್ಕೆ ಕಾರಣ ಮೋದಿಯವರಂತೆ. ನಿಮಗೇನಾದರೂ ಅಪ್ಪರ್ ಚೇಂಬರ್ ಅಲ್ಲಿ ಏನಾದರೂ ಮಸಾಲ ಇದೆಯಾ? ಅಪ್ಪರ್ ಚೇಂಬರ್ ಖಾಲಿ ಆದ ಇದ್ದಿದ್ರೆ ಪರವಾಗಿಲ್ಲ, ಅಲ್ಲಿ ಮಸಾಲೆನೇ ಇಲ್ಲ. ಆಯ್ತು, ನಾನೇ ತಮ್ಮನ್ನೊಂದು ಮಾತು ಕೇಳ್ತೇನೆ. ನೀವು ಐದು ಲಕ್ಷಕ್ಕೆ ಮೂರು ಎಕರೆ ಇಪ್ಪತ್ತು ಗುಂಟೆ ಜಾಗ ತಗೊಂಡಿದ್ರಲ್ಲ ಮೈಸೂರಿನಲ್ಲಿ, ನಿಮ್ಮ ಕುಟುಂಬದ ನಿಮ್ಮ ಪತ್ನಿಯವರಿಗೆ ಅವರ ಅಣ್ಣ ಐದು ಲಕ್ಷಕ್ಕೆ ತಗೊಂಡಿದ್ರಲ್ಲ, ಅದೆಂಗೆ ಅರವತ್ತೆರಡು ಕೋಟಿ ಹೆಂಗಾಯ್ತು? ಅಷ್ಟು ಬೆಲೆ ಹೆಂಗಾಗೋಯ್ತು? ಅದಕ್ಕೂ ಮೋದಿ ಕಾರಣನಾ? ಭೂಮಿ ಬೆಲೆ ಹೆಚ್ಚಿಬಿಟ್ಟಿದೆಯಲ್ಲ, ಅದಕ್ಕೆ ಮೋದಿ ಕಾರಣನಾ? ಖರ್ಗೆ ಅವರು ನೂರು ಕೋಟಿ ಜಾಗ ತಗೊಂಡ್ಬಿಟ್ಟಿದ್ರಲ್ಲ ಮೊನ್ನೆ, ವಾಪಸ್ ಕೊಟ್ರಲ್ಲ. ನೀವು ಹದಿನಾಲ್ಕು ಸೈಟು ವಾಪಸ್ ಕೊಟ್ರಲ್ಲ, ಇದಕ್ಕೆಲ್ಲ ಬೆಲೆ ಬಂದಿತ್ತಲ್ಲ, ಅದಕ್ಕೂ ಅದಕ್ಕೂ ಮೋದಿ ಮೋದಿ ಕಾರಣ ಅಲ್ವಾ? ಅದನ್ನ ಯಾಕೆ ಹೇಳಲಿಲ್ಲ ತಾವು? ಮಾನ್ಯ ಸಿದ್ದರಾಮಯ್ಯನವರೇ, ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಿರೋ ಕಾರಣದಿಂದ ಇಡೀ ದೇಶದ ಬೆಲೆನೇ ಹೆಚ್ಚಿದೆ. ಬರೀ ಈ ಬೆಲೆ ಅಲ್ಲ, ದೇಶದ ಬೆಲೆ ಪ್ರಪಂಚದಲ್ಲೇ ಹೆಚ್ಚಿದೆ. ಅದಕ್ಕೆ ಈಗ ನಾವು ಆರ್ಥಿಕ ವ್ಯವಸ್ಥೆಯಲ್ಲಿ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ನೀವು ಹೀಗೆ ಹೇಳ್ತಾ ಇರಿ, ನಾವು ಮೂರನೇ ಸ್ಥಾನಕ್ಕೆ, ನಾಲ್ಕು ಮೂರು ಎರಡನೇ ಸ್ಥಾನಕ್ಕೆ ಬರ್ತೀವಿ, ಮತ್ತೆ ಮೊದಲನೇ ಸ್ಥಾನಕ್ಕೂ ಬರ್ತೀವಿ.